ಬಸ್ಸಲ್ರು ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ಯಾವ್ದಿದೆ ಅನ್ನೋದನ್ನು ಟಕ ಟಕ ನನಗೆ ಹೋಗ್ಬಿಡೋಣ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿದ್ದವರು ಹೊಸಬರಾಗಿದ್ದರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲದಾಗಿ ಟಾಪ್ 5 ಅಪ್ಡೇಟ್ಗಳು ಯಾವ್ಯಾವ್ದು ಇದೆ ಅನ್ನೋದನ್ನು ಒಂದೊಂದಾಗಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಇದರಲ್ಲಿ ಮೇನಾಗಿ ನಮ್ಮ RCB related big news ಇದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ ಚಾಂಪಿಯನ್ ಟ್ರೋಫಿ ರಿಲೇಟೆಡ್, ಅದೇ ರೀತಿಯಾಗಿ RCB ಅಂದರೆ IPL related ಸ್ವಲ್ಪ ನ್ಯೂಸ್ಗಳಿವೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 1 ಹೇಳೋದಾದರೆ, ಎಸ್, ನಮ್ಮ RCB ಇವತ್ತಿಂದ ಪ್ರಾಕ್ಟೀಸ್ ಸೆಷನ್ಗಳನ್ನೆಲ್ಲ ಇನ್ಕ್ಲೂಡ್ ಆಗಿದೆ. ಅಂದರೆ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡಿದೆ ಅಂತೆ ನಮ್ಮ RCB team. ಅಂದರೆ ಬರ್ತಿರುವಂಥ ಫೆಬ್ರವರಿ 14ರಿಂದ ನಮ್ಮ RCB ಅಂದರೆ WPL start ಆಗ್ತಿರೋದ್ರಿಂದ RCBಯ ವುಮೆನ್ಸ್ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿವೆ ಅಂತೆ ಪ್ರಾಕ್ಟೀಸ್ ಸೆಷನ್ಗಳನ್ನು. ಪ್ರಾಕ್ಟೀಸ್ ಸೆಷನ್ಗಳ ವೀಡಿಯೋಸ್ಗಳು, ಅದೇ ರೀತಿಯಾಗಿ ಫೋಟೋಸ್ಗಳನ್ನೆಲ್ಲ ನಮ್ಮ RCB official Instagram ಪೇಜಲ್ಲಿ ಅಪ್ಲೋಡ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಒಂಥರ RCB ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಸೆಷನ್ಗಳನ್ನು ಸ್ಟಾರ್ಟ್ ಮಾಡಿಕೊಂಡು ಇವಾಗಲಿಂದನೇ ಪ್ರಾಕ್ಟೀಸ್ಗಳನ್ನು ತಯಾರು ಮಾಡ್ತೀನಿ ಅಂತಲೇ ಹೇಳ್ಬೋದಾಗಿದೆ. ಮೊದಲೇ ಟೀಮ್ ಹಾಕೊಂಡು ನಮ್ಮ RCB ಬಾರಿ WPLನ ಸ್ಟಾರ್ಟಿಂಗ್ ಟೀಮ್ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಒಟ್ಟಿನಲ್ಲಿ ಎಲ್ಲ ಪ್ಲೇಯರ್ಸ್ಗಳು ಕೂಡ ಆ್ಯಕ್ಟಿವ್ ಆಗಿರೋದು, ಅದೇ ರೀತಿಯ ಕೋಚಸ್ಗಳು ಕೂಡ ಇಲ್ಲಿ ಎಂಟರ್ ಹಾಕೊಂಡು ಒಳ್ಳೆ ಕೋಚಿಂಗ್ನ ಕೊಡ್ತಿರೋದು, ಒಂಥರ ಇಂಪ್ರೆಸಿವ್ ಸ್ಟಾರ್ಟ್ ನಮ್ಮ RCB ಈ ಬಾರಿ ಯಾವ ರೀತಿ ಪ್ರದರ್ಶನ ತೋರುತ್ತೆ WPLನಲ್ಲಿ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಅದಕ್ಕಾಗಿ ಇಲ್ಲಿ RCB ಬೇಗನೆ ಸ್ಮೃತಿ ಮಂದಾನ, ರೇಣುಕಾ ಸಿಂಗ್ ಎಲ್ಲ, ಸುಬಿನಾ, ಮೇಘನಾ ಇವರು ಎಲ್ಲ ಕೂಡ ಒಂಥರ ಇನ್ಕ್ಲೂಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಶ್ರೇಯಾಂಕ ಪಾಟೀಲ್ ಅವರು ಒಬ್ಬರದ್ದು ಒಂಚೂರು ಡೌಟ್ಫುಲ್ ಆಗಿದೆ, ಇನ್ನು ಕೂಡ ಅವರು ಇನ್ಕ್ಲೂಡ್ ಆಗೋದಷ್ಟೊಂದು ಕ್ಲಾರಿಟಿ ಇಲ್ಲ. ಒಟ್ಟಿನಲ್ಲಿ ನಮ್ಮ RCB ಎಲ್ಲ ಅಲ್ಲಿ ಅಲ್ಪ ಸ್ವಲ್ಪ ಪ್ಲೇಯರ್ಸ್ಗಳನ್ನು ಬಿಟ್ಟರೆ ಮತ್ತೆಲ್ಲ ಕೂಡ ಇನ್ಕ್ಲೂಡ್ ಆಗಿದ್ದಾರೆ ಅಂತ ಇವಾಗ ಅಪ್ಡೇಟ್ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 2 ಹೋಗೋದಾದ್ರೆ, ಎಸ್, ಸೌತ್ ಆಫ್ರಿಕಾದ ಮೇನ್ ಬೌಲರ್ ಆಗಿರುವಂಥ ಕೊಟ್ರೇಜ್ ಅವರು ಇವಾಗ ರೂಲ್ಡ್ ಔಟ್ ಆಗಿದ್ದಾರೆ ಪಾಕಿಸ್ತಾನ ಜೊತೆ ಇರುವಂಥ 3 ಮ್ಯಾಚ್ ODI ಸೀರೀಸಲ್ಲಿ, 3 ಸೀರೀಸಲ್ಲಿ. ಇವಾಗ ಮತ್ತೊಂದು ದೊಡ್ಡ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ಸದ್ಯದಲ್ಲೇ ಬರ್ತಿರುವಂಥ ಚಾಂಪಿಯನ್ ಟ್ರೋಫಿಯೂ ಕೂಡ ಇವಾಗ ಅನ್ಅವೈಲೇಬಲ್ ಅಂದರೆ ರೂಲ್ಡ್ ಔಟ್ ಆಗಿದ್ದಾರೆ ಅಂತ ಇವಾಗ ಕ್ರಿಸ್ಮಸ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಎಸ್, ಇವಾಗ ಇವರು ಮೇನ್ ಬೌಲರ್ ಹಾಕೊಂಡು ಕೊಟ್ರೇಜ್ ಅವರು ಸಿಕ್ಕಾಪಟ್ಟೆ ಮೇನ್ ಬೌಲರ್ ಆಗಿದ್ದು ಸೌತ್ ಆಫ್ರಿಕಾ ಪರವಾಗಿ. ರಬಾಡ, ಅದೇ ರೀತಿಯಾಗಿ ಯಾನ್ಸನ್ ಕೋಟ್ರೇಜ್, ಅದೇ ರೀತಿಯಾಗಿ ಲುಂಗಿ ಅಂಗಿಡಿ ಅವರು ಮೇನ್ ಪಾರ್ಟ್ನರ್ಶಿಪ್ ಇವ್ರದ್ದು ಪೇಸ್ ಅಟ್ಯಾಕೆ ಮೇನ್ ಆಗಿತ್ತು ಸೌತ್ ಆಫ್ರಿಕಾದು. ಇವಾಗ ಕೋಟ್ರೇಜ್ ಅವರದ್ದು ರೂಲ್ಡ್ ಔಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಚಾಂಪಿಯನ್ ಟ್ರೋಫಿಗೂ ಅನ್ಅವೈಲೇಬಲ್ ಅಂದರೆ ಡೌಟ್ಫುಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೋಗೋದಾದರೆ, ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನದ ಟಿಕೆಟ್ ಪ್ರೈಸ್ ಕೇಳ್ತಾ ಇದ್ರೆ ಶಾಕ್ ಆಗೋದಂತೂ 100% ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಹೈ ಪ್ರೈಸ್ನ ಈ ಬಾರಿ ICC ಅಂದರೆ ಆ ರೀತಿ ವ್ಯೂವರ್ಶಿಪ್ ಇರೋದ್ರಿಂದ ಅದಂತೂ ದುಬೈ ಗ್ರೌಂಡ್ ಅಂತೂ ಸಾಕಾಗಲ್ಲ ಅಂತ ನನ್ನ ಪ್ರಕಾರ 100% ಅನ್ನಿಸ್ತಾ ಇದೆ. ಅಹಮದಾಬಾದ್ 1,26,000 ಜನ ಆ ದಿನ ಫುಲ್ ಪ್ಯಾಕ್ ಆಗಿದ್ದರು. ಅದೇ ರೀತಿಯಾಗಿ MCGಲಿ 89,000 90,000 ಅಬೌವ್ ಒಂಥರ ಅಟೆಂಡ್ ಆಗಿದ್ರು ಆ ರೀತಿ ಹೈ ಪ್ರೆಷರ್ ಗೇಮ್ಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ಗೆ. ಅದೇ ರೀತಿಯಾಗಿ ಇವಾಗ 3 lakhs rupees, close to 3 lakhs rupees India ಅದೇ ರೀತಿಯಾಗಿ ಪಾಕಿಸ್ತಾನದ ಚಾಂಪಿಯನ್ ಟ್ರೋಫಿಯ ಮ್ಯಾಚಸ್ಗೆ ಟಿಕೆಟ್ ಪ್ರೈಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. 2.96 lakhs sold out ಆಗಿದೆ ಅಂತೆ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ್ ಮ್ಯಾಚ್ನ ಟಿಕೆಟ್ ಪ್ರೈಸ್ ಚಾಂಪಿಯನ್ ಟ್ರೋಫಿದು. ಅದೇ ರೀತಿಯಾಗಿ ಒಂಥರ ಸಿಕ್ಕಾಪಟ್ಟೆ ಹೈ ಪ್ರೆಷರ್, ಅದೇ ರೀತಿ ಹೈಯೆಸ್ಟ್ ವ್ಯೂವರ್ಶಿಪ್, ಒಂಥರ IPLಗಿಂತ ಧಮಾಕ ಆ ರೀತಿ ವ್ಯೂವರ್ಶಿಪ್ ಬರುವಂಥ, ಫೈನಲ್ಗಿಂತ IPL ಫೈನಲ್ಗಿಂತ ಹೈಯೆಸ್ಟ್ ವ್ಯೂವರ್ಶಿಪ್ ಬರುವಂಥ ಇಂಡಿಯಾ ಅದೇ ರೀತಿಯಾಗಿ ಹೈ ಪ್ರೆಷರ್ ಗೇಮ್ ಕೂಡ ಹೌದು ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ. ಅದಕ್ಕಾಗಿ ಈ ರೀತಿ ವ್ಯೂವರ್ಶಿಪ್, ಅದೇ ರೀತಿಯಾಗಿ ಟಿಕೆಟ್ ಪ್ರೈಸ್ ಕೂಡ ಅದಕ್ಕಾಗಿ ರೇಸ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಎಲ್ಲ ಸೋಲ್ಡ್ ಔಟ್ ಆಗಿದೆ ಅಂತ 2.96 ಲಕ್ಷ ಒಂದು ಟಿಕೆಟ್ ಆದರೂ ಕೂಡ ಸಿಕ್ಕಾಪಟ್ಟೆ ಇಂಟೆನ್ಸನ್ ಆಗಿದೆ ಅಂತೆ ಈ ಪಾಕಿಸ್ತಾನ ಅಂದರೆ. ಅದೇ ರೀತಿಯಾಗಿ ಇಂಡಿಯಾ ಮ್ಯಾಚಸ್ ಅಂತ ಬಂದರೆ ಇಂಟೆನ್ಸ್ ಆಗಿರೋದಂತೂ 100% ಹೌದು ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 4 ಹೋಗೋದಾದರೆ, ಎಸ್, ಆಸ್ಟ್ರೇಲಿಯಾದ ಇವಾಗ ಬಿಗ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಆಸ್ಟ್ರೇಲಿಯಾ ಪರವಾಗಿ ಎಲ್ಲ ಟೀಮ್ಗಳಿಂದನೂ ಕೂಡ ರೂಲ್ಡ್ ಔಟ್ ಸಮಸ್ಯೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯಾ ತಕ್ಕ ಮಟ್ಟಿಗೆ ನಮ್ಮ ಇಂಡಿಯಾದಲ್ಲಿ ಒಂದು ಯಾವುದೇ ರೀತಿಯ ಇಂಜುರಿ ಸಮಸ್ಯೆ ಇಲ್ಲ. ಒಟ್ಟಿನಲ್ಲಿ ಇವಾಗ ಆಸ್ಟ್ರೇಲಿಯಾ ಪರವಾಗಿ Pat Cummins, S, Australia captain ಆಗಿರುವಂಥ ಪ್ಯಾಟ್ ಕಮಿನ್ಸ್ ಅವರು ಇವಾಗ ರೂಲ್ಡ್ ಔಟ್ ಅಂತ ಅಪ್ಡೇಟ್ ಬರ್ತಿದೆ. ಕ್ರಿಸ್ಮಸ್ ಅವರು ಅಫಿಷಿಯಲ್ ಕನ್ಫರ್ಮ್ ಮಾಡಿದ್ದಾರೆ, ಅಂದರೆ ಆಸ್ಟ್ರೇಲಿಯಾ ಪರವಾಗೂ ಕೂಡ ಹೇಳಿದ್ದಾರೆ. ಅಂದರೆ ಪ್ಯಾಟ್ ಕಮಿನ್ಸ್ ಅವರು ಇವಾಗ ರೂಲ್ಡ್ ಔಟ್ ಅಂತೆ, ಅವ್ರಿಗೇನು ಇಂಜುರಿ ಸಮಸ್ಯೆಯಿಂದ. ಅದೇ ರೀತಿಯಾಗಿ ಇವಾಗ ಜಾಶ್ ಹೆಜಲ್ವುಡ್ ಅವರು ಕೂಡ ಡೌಟ್ಫುಲ್ ಆಗಿದ್ದಾರಂತೆ. ಮೇನ್ ಆಗಿ ಇವರು ಆಸ್ಟ್ರೇಲಿಯಾ ಪರವಾಗಿ ಒಂದೇ ಅಲ್ಲ, ನಮ್ಮ RCB main bowler ಹಾಕೊಂಡು ಓವರ್ಸೀಸ್ ಹಾಕೊಂಡು ಡೌಟ್ಫುಲ್ ಆಗಿ ಇವಾಗ ಜಾಶ್ ಹೆಜಲ್ವುಡ್ ಅವರು ಕೂಡ ಇಂಜುರಿ ಆಗಿದ್ದಾರಂತೆ. ಸ್ವಲ್ಪ ಫಿಟ್ನೆಸ್ ಇಶ್ಯೂ ಜಾಶ್ ಹೆಜಲ್ವುಡ್ ಅವ್ರದ್ದು. ಅದೇ ರೀತಿಯಾಗಿ ಪ್ಯಾಟ್ ಕಮಿನ್ಸ್ ಅವರು ಇವಾಗ ಆಫಿಷಿಯಲ್ ಆಗಿ ರೂಲ್ಡ್ ಔಟ್ ಆಗಿದ್ದಾರಂತೆ ಇದೆ. ಇವಾಗ ಇವರಿಬ್ಬರ ಕ್ಯಾಪ್ಟನ್ಸಿ ಏನು, ಪ್ಯಾಟ್ ಕಮಿನ್ಸ್ ಅವರು ಕ್ಯಾಪ್ಟನ್ಸಿ ಇದ್ದರು, ಇವರಿಬ್ಬರ ನಡುವೆ ಇದೆ ಅಂತ ಕ್ಯಾಪ್ಟನ್ಸಿ. ಅಂದರೆ ಪ್ಯಾಟ್ ಕಮಿನ್ಸ್ ಅವರು ರೂಲ್ಡ್ ಔಟ್ ಆಗಿರೋದ್ರಿಂದ ಆಸ್ಟ್ರೇಲಿಯಾ ಕ್ಯಾಪ್ಟನ್ಸಿನ ಟ್ರಾವಿಸ್ ಹೆಡ್ ಅಥವಾ ಸ್ಟೀವ್ ಸ್ಮಿತ್ ಅವರಿಗೆ ವಹಿಸಿಕೊಳ್ಳುವ ಸಾಧ್ಯತೆ ಇದೆ ಅಂತ. ನೀವು ಕ್ಯಾಪ್ಟನ್ ಆಗಿ ಇವರಿಬ್ಬರಲ್ಲಿ ಯಾರು ಒಬ್ಬರು ಆಯ್ಕೆ ಆಗ್ತಾರೆ ಅಂತ ಇವಾಗ ಅಪ್ಡೇಟ್ ಬಂದಿದೆ. ಅದೇ ರೀತಿಯ ಕೊನೆಯ ಅಪ್ಡೇಟ್, ಐದನೇ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಎಸ್, ಆಬ್ವಿಯಸ್ಲಿ ಒಂದನೇದಾಗಿ ಜಾಶ್ ಹ್ಯಾಸಲ್ವುಡ್ ಅವರು ಆಸ್ಟ್ರೇಲಿಯಾ ಮಿಸ್ ಮಾಡ್ಕೊಂಡಿರೋದು. ಅದೇ ರೀತಿ ಎರಡನೇದಾಗಿ ನಮ್ಮ ಇಂಡಿಯಾಗೆ ಅಂತಿದ್ದೆ RCB main bowler ಹಾಕೊಂಡು, ಓವರ್ಸೀಸ್ ಬೌಲರ್ ಹಾಕೊಂಡು ಜಾಶ್ ಹ್ಯಾಸಲ್ವುಡ್ ಅವರು ಇದ್ದರು. ಆದರೆ ಇವಾಗ ಅವರು ಕೂಡ ಆಫಿಷಿಯಲ್ ಆಗಿ ಡೌಟ್ಫುಲ್ ಅಂತ ಹೇಳ್ತಾ ಇದ್ದಾರೆ. ಮೇನ್ ನಮ್ಮ RCBಗೆ ಮೇನ್ ಹೊಡೆತ ಅಂತಲೇ ಹೇಳ್ಬೋದು. ಓವರ್ಸೀಸ್ ಆಗಿರೋದ್ರಿಂದ RCBಗೆ ಮೇನ್ ಬೌಲರ್ ಹಾಕೊಂಡು ಏನು ನಮ್ಮ RCB ಈ ಬಾರಿ ಪಿಕ್ ಮಾಡಿತ್ತು, ಇವಾಗ ಡೌಟ್ಫುಲ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ RCBಗೆ ಬೌಲಿಂಗ್ ಕೊರತೆ ಆಗ್ಬೋದು ಓವರ್ಸೀಸಿಂದ ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ಟಾಪ್ 5 ಅಪ್ಡೇಟ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ IPLನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.